ಸರ್, ನಮ್ಮ ಗಮನಕ್ಕೆ ಹೇಗೆ ಬಂತು ಅಂತಂತಂದು ಹೇಳಿದ್ರೆ, ನಾವು ಕೂಡ ವಿದ್ಯಾರ್ಥಿಗಳ ಪರವಾಗಿ ಮತ್ತು ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ ಹೋರಾಟ ಮಾಡ್ಕೊಂಡ್ಬಂದಿದ್ದು. ನಾನು ಕಳೆದ ವರ್ಷ MSW admission ಆಗಬೇಕು ಅಂತಿದ್ದೆ. ಆ ಟೈಮಲ್ಲಿ ಫೀಸು ಜಾಸ್ತಿ ಇತ್ತು, ಅಡ್ಮಿಷನ್ ಆಗೋಕ್ಕಾಗಲಿಲ್ಲ. ಈ ಸಲ ಮಾಮೂಲಿ ಅದೇ ನೋಡ್ತಾ ಇದ್ದೆ ವೆಬ್ಸೈಟಲ್ಲಿ ಎಲ್ಲ, ಅಲ್ಲಿ ಎಲ್ಲ ಹಾಕಿದ್ರು. ಸೊ ಅಂಥ ಸಂದರ್ಭದಲ್ಲಿ BOM proceedings ಏನೇನಾಗಿದೆ, BOM ಅಲ್ಲಿ ಏನೇನು ಡಿಸ್ಕಷನ್ ಆಗಿದೆ ಅಂತ ಅಂದ್ಬಿಟ್ಟೆಲ್ಲ ಚೆಕ್ ಮಾಡಿದಾಗ ಒಂದೊಂದಾಗಿ ಒಂದೊಂದಾಗಿ ಹಗರಣಗಳು ಹೊರಗಡೆ ಬಂತು. ಮೊದಲನೇದಾಗಿ ನಾನು ನಿಮಗೆ ಆ ಬಟ್ಟೆ ಬ್ಯಾಗ್ ತೋರಿಸ್ತೆ. ಬ್ಯಾಗ್ದು ಇದೊಂದು ಬ್ಯಾಗ್ಗೆ ಇದು 50,000 ಬ್ಯಾಗ್ ಪರ್ಚೇಸ್ ಮಾಡಿದ್ದಾರೆ. ಇದು ಸ್ಟಡಿ ಮೆಟೀರಿಯಲ್ಸ್ ಕೊಡೋಕೆ ಅಂತೇಳಿ. ಅತ್ಯಂತ ಕಳಪೆ ಬ್ಯಾಗ್ ಇದು. ಇದು ಜಸ್ಟ್ ಸುಮ್ಮನೆ ಹರಿದ್ರೆ ಹರಿದೋಗ್ಬಿಡುತ್ತೆ.
ಮೇಲೆತ್ತಿ.
ಈ ತರದ ಇಷ್ಟು ಒಂದು ಕಳಪೆ ಬ್ಯಾಗ್ ಇದು. ಇದು ಮಾರ್ಕೆಟಲ್ಲಿ 20 ರೂಪಾಯಿ 30 ರೂಪಾಯಿಗೆ ಸಿಗುವಂತ ಬ್ಯಾಗ್ಗೆ 120 ರೂಪಾಯಿ ಬಿಲ್ ಮಾಡಿದ್ದಾರೆ ಒಂದು ಬ್ಯಾಗ್ಗೆ.
ಒಂದು ಬ್ಯಾಗ್ಗೆ
ಅದೇ ವಿದ್ಯಾರ್ಥಿಗಳಿಗೆ ಇವರು ಫೀಸ್ ಕಡಿಮೆ ಮಾಡಲ್ಲ. ವಿದ್ಯಾರ್ಥಿಗಳು 20,000 ಎಲ್ಲಿ ತಂದು ಕಟ್ತಾರೆ ಬಡವ್ರ ಮಕ್ಕಳು? ಆದ್ರೆ ಈ ಬ್ಯಾಗ್ಗಳಿಗೆ 120 ರೂಪಾಯಿ ಬಿಲ್ ಮಾಡ್ತಾರೆ. ಅದೇ ರೀತಿ ಡಿಜಿಟಲ್ ಅಕಾಡೆಮಿಕ್ ಪ್ಲಾಟ್ಫಾರ್ಮ್ ಅಂತ ಅಂದ್ಬಿಟ್ಟಿದೆ ಒಂದು ಆಂಡ್ರಾಯ್ಡ್ ಅಪ್ಲಿಕೇಶನ್. ಅದು ಆಂಡ್ರಾಯ್ಡ್ ಅಪ್ಲಿಕೇಶನ್ ಮಾಡಕ್ಕೆ ಒಂದು 5 ಲಕ್ಷ ರೂಪಾಯಿ ಆದ್ರೂ ಎನಫ್. ಅದೊಂದು ಬೇಸಿಕ್ ಆಂಡ್ರಾಯ್ಡ್ ಅಪ್ಲಿಕೇಶನ್. ಇವರು ಆ ಥರ ಪರ್ಚೇಸ್ ಮಾಡಿಲ್ಲ. ಅಯ್ಯೋ, ಒಂದು 5 ಲಕ್ಷ ಕೊಟ್ಟು ಯಾರ ಕೈಲಾದ್ರೂ ಒಂದು ಟೆಕ್ ಏನೋ ಡೆವಲಪರ್ಸ್ ಹತ್ರ ಒಂದು ಆಂಡ್ರಾಯ್ಡ್ ಅಪ್ಲಿಕೇಶನ್ ಡೆವಲಪ್ ಮಾಡ್ಬೋದಿತ್ತು. ಆದ್ರೆ ಇವ್ರು ಏನ್ ಮಾಡಿದ್ದಾರೆ ಅಂತಂದ್ರೆ, ಯಾವುದೋ ಒಂದು ಸಂಸ್ಥೆಗೆ ಅನುಕೂಲ ಮಾಡೋ ದೃಷ್ಟಿಯಿಂದ ಆ ಸಂಸ್ಥೆಗೆ ದುಡ್ಡನ್ನ ಟ್ರಾನ್ಸ್ಫರ್ ಮಾಡೋಕೆ ಪರ್ ಸ್ಟೂಡೆಂಟ್ 250 ರುಪೀಸ್ ಬಿಲ್ ಮಾಡಿದ್ದಾರೆ. ಅಂದ್ರೆ ಇದು 250 ರೂಪಾಯಿ ಚಿಕ್ಕದು ಅಂತ ಅನ್ಸುತ್ತೆ, ಆದ್ರೆ ಒಟ್ಟಾರೆ ಕೌಂಟ್ ಮಾಡಿದಾಗ 60,000 ವಿದ್ಯಾರ್ಥಿಗಳಿಗೆ 1.8 ಕ್ರೋರ್ ಆಗುತ್ತೆ. 5 ಲಕ್ಷ ರೂಪಾಯಿಲಿ ಮುಗಿಯುವಂತ ಒಂದು ಕೆಲಸಕ್ಕೆ ಇವರು 2 ಕೋಟಿ, ಅಂದ್ರೆ ಒಂದು ಅಡ್ಮಿಷನ್ಗೆ 1.8 ಕ್ರೋರ್ ಅಷ್ಟು ಅಮೌಂಟ್ ಒಂದು ಸಂಸ್ಥೆಗೆ ಹೋಯ್ತಾ ಇದೆ. ಆ ಮೂಲಕ ಇವರು ಕಿಕ್ ಬ್ಯಾಕ್ ತಗೋತಾ ಇದ್ದಾರೆ. ಇದಿಷ್ಟೇ ಅಲ್ಲ, ಏನೋ ಡೆಸ್ಕ್ಟಾಪ್ಗಳು ಖರೀದಿ ಮಾಡಿದ್ದಾರೆ. ಒಂದು ಡೆಸ್ಕ್ಟಾಪ್ಗೆ ಅವರೇ ಸ್ಪೆಸಿಫಿಕ್ ಆಗಿ ಸ್ಪೆಸಿಫಿಕೇಶನ್ ಮೆನ್ಷನ್ ಮಾಡಿದರೆ ಅದೇ ಸ್ಪೆಸಿಫಿಕೇಶನ್ ಡೆಸ್ಕ್ಟಾಪ್ಗಳು 45, 46,000ಕ್ಕೆ ಮಾರ್ಕೆಟಲ್ಲಿ ಸಿಗುತ್ತೆ. ಇವರು ಅದಕ್ಕೆ 96,000, 97,000 ಬಿಲ್ ಮಾಡಿದ್ದಾರೆ. ಇದೆಷ್ಟೆಲ್ಲ ಸರ್, 2-3 ವರ್ಷದಲ್ಲಿ ಯಾವೆಲ್ಲ ಏನೆಲ್ಲ ಕನ್ಸ್ಟ್ರಕ್ಷನ್ ಪ್ರತಿಯೊಂದು ನೋಡಿದ್ವಿ, ಎಲ್ಲತ್ರಲ್ಲೂ ಹಗರಣ. ಆಲ್ರೆಡಿ ಇರುವಂಥ ಒಂದು ಎಕ್ಸಿಸ್ಟೆಡ್ ಬಿಲ್ಡಿಂಗ್ ರಿನೋವೇಷನ್ಗೆ ಇವ್ರು 7 ಕೋಟಿ ಖರ್ಚು ಮಾಡ್ತೀವಿ ಅಂತಂದ್ರೆ 7 ಕೋಟಿಗೆ ಬಿಲ್ಡಿಂಗೇ ಕಟ್ಬೋದು. ಸುಮ್ಮನೆ ಕಿಟಕಿ ಡೋರ್ಗಳು ಹಾಕ್ಬಿಟ್ಟು ಹೊಸ್ದಾಗಿ ಏನೋ ಮಾಡಿದೀವಿ ಅಂತ ತೋರಿಸಿ ಆ ಮೂಲಕ ದುಡ್ಡು ಮಾಡಿದ್ದಾರೆ.
ಈಗ ಇನ್ನೊಂದು ವಿಚಾರ ಹೇಳಿದ್ರಿ, ಡ್ರೋನ್ ಮೂಲಕ ಒಂದು ವಿಡಿಯೋ ಇದ್ ಮಾಡೋದಿಕ್ಕೆ ಎಷ್ಟೋ ಹಣ ಪಡೆದಿದ್ದಾರೆ.
ನೋಡಿ, ವರ್ಚುವಲ್ ಟೂರ್ ಮಾಡ್ತೀವಿ, ನ್ಯಾಕ್ ಬರ್ತೈತೆ, ನ್ಯಾಕ್ ಕಮಿಟಿಯಿಂದ A++ ತಗೋಬೇಕು ಅಂತ ಹೇಳಿ ಇವರು ಅಲ್ಲಿ BOM ಅಲ್ಲಿ ಚರ್ಚೆ ಮಾಡಿ ಅದಕ್ಕೆ ಅಪ್ರೂವಲ್ ಕೊಟ್ಟಿದ್ದಾರೆ. ಸರ್, 30,000 ರೂಪಾಯಿ ಕೊಟ್ರೆ ಇವತ್ತು ಆ ಡ್ರೋನ್ ಶೂಟು ನಿಮ್ಗೆ ತೋರಿಸಿದೀನಿ ನಾನು. ಆ ಡ್ರೋನ್ ಶೂಟ್ಗೆ 30,000 ರೂಪಾಯಿ ಖರ್ಚು ಮಾಡಿದ್ರೆ ಅದೇ ಡ್ರೋನ್ ಶೂಟ್ ಮಾಡ್ಕೊಡ್ತಾರೆ ಇವತ್ತು. ಅದಕ್ಕೆ 26 ಲಕ್ಷ ಕೊಡುವಂತ ಅವಶ್ಯಕತೆ ಏನಿದೆ? ಆಲ್ರೆಡಿ ಇರೋ ವೆಬ್ಸೈಟಲ್ಲೇ ಮಾಡ್ಯೂಲ್ಗಳು ಚೇಂಜ್ ಮಾಡಿ ಅಪ್ಲೋಡ್ ಮಾಡಿದ್ರೆ ಮುಗೀತಿತ್ತು. ನೀವು 26 ಲಕ್ಷ ಹೆಂಗ್ ಕೊಡ್ತೀರಾ? ಒಂದು ಡ್ರೋನ್ ಶೂಟ್ಗೆ 26 ಲಕ್ಷ ಹೆಂಗ್ ಕೊಡ್ತೀರಾ? 26 ಲಕ್ಷ ಕೊಟ್ಟಿದ್ರೆ ನೀವು ಮಾಡ್ತಾ ಇರೋ ಭ್ರಷ್ಟಾಚಾರದ ವ್ಯಾಪ್ತಿ ಎಷ್ಟು ದೊಡ್ಡದಿದೆ ಅಂತ ಅನ್ನೋದು ಅಲ್ಲೇ ಗೊತ್ತಾಗುತ್ತೆ. ಮತ್ತೆ ಮಂಡ್ಯದಲ್ಲಿ ಇರೋದು ಒಂದೇ ಬಿಲ್ಡಿಂಗು, ಒಂದು ಬಿಲ್ಡಿಂಗ್ ಡ್ರೋನ್ ಶೂಟ್ ಮಾಡಕ್ಕೆ 5.5 ಲಕ್ಷ ಕೊಡ್ತೀನಿ ಅಂತಂದ್ರೆ ಹೆಂಗೆ ಇದು?
ಈಗ
ಮತ್ತೆ LED ಬಲ್ಬ್ಗಳು ಸ್ವಂತ ಬಿಲ್ಡಿಂಗ್ಗಳಿಗೆ LED bulb ಹಾಕ್ಬೇಕು ಅಂತ 2 ಕೋಟಿ, 2 ಕೋಟಿ ಬಲ್ಬ್ಗಳು ಹೆಂಗಾಗ್ತದೆ 2 ಕೋಟಿ ರೂಪಾಯಿಗೆ 9 ಬಿಲ್ಡಿಂಗ್ಗಳಿಗೆ?
ಓಕೆ, ಈಗ ಈ ಒಂದು ಭ್ರಷ್ಟಾಚಾರದಲ್ಲಿ ಏನ್ ಹಣ ವಸೂಲಿ ಮಾಡ್ತಿದ್ದಾರೆ, ದೋಚ್ತಾ ಇದ್ರೆ ಸ್ಟೂಡೆಂಟ್ಸ್ ಗಳ ಹತ್ರ, ಈ ಹಣಗಳು ಎಲ್ಲೆಲ್ಲಿ ಸೋರಿಕೆ ಆಗ್ತಾ ಇದೆ ಅಂತ?
ಸರ್ ನೋಡಿ, ಇದು vice chancellor, registrar, finance officer ಇವರೆಲ್ಲರೂ ಕೂಡ ಇನ್ವಾಲ್ವ್ ಇದ್ದೇ ಇರ್ತಾರೆ. ಇವರ ಸಹಕಾರ, ಇವರು ಒಬ್ರಿಗೊಬ್ರು ಇಲ್ದೇನೆ ಯಾವುದೇ ಕಾರಣಕ್ಕೂ ಇಷ್ಟೊಂದು ಲೂಟಿ ಆಗಿರಲ್ಲ. ಇವ್ರ ಜೊತೆಗೆ ನಾನು ಕೇಳೋದು, ಈಗ BOM ಮೆಂಬರ್ಗಳು ಮಾಡಿರೋದೆ ಯೂನಿವರ್ಸಿಟಿಗಳಲ್ಲಿ ಈ ಥರದ್ದು ಆಗ್ಬಾರ್ದು ಅಂತ. BOM ಮೆಂಬರ್ಗಳು ಇವೇನು ಪ್ರಶ್ನೆ ಮಾಡಿಲ್ಲ, ಎಲ್ಲದಕ್ಕೂ ಅಪ್ರೂವಲ್ ಕೊಡ್ತಾ ಇದ್ದಾರೆ ಅಂದ್ರೆ ಅವ್ರಿಗೂ ಕೂಡ ದುಡ್ಡು, ಈಗ ಸಾರ್ವಜನಿಕ ಸಹಜವಾಗಿ ಅನ್ಸುತ್ತೆ, ಅವರು ಕೂಡ ದುಡ್ಡು ತಗೋತಾ ಇದ್ದಾರೆ, ಸೊ ಅದಕ್ಕೆ ಏನು ಕೇಳ್ತಾ ಇಲ್ಲ ಅಂತ.
ನೀವು ಈ ವಿಚಾರವಾಗಿ ಸುದ್ದಿಗೋಷ್ಠಿ ಮಾಡೋ ಬದಲು ಇದೇ ಮಾಡ್ಬೋದಾಗಿತ್ತಲ್ಲ, ಕಂಪ್ಲೇಂಟ್ ಕೊಡ್ಬೋದಾಗಿತ್ತಲ್ಲ ಅಂತ ಕೆಲವು ಪ್ರಶ್ನೆ ಆಗ್ಬಿಡುತ್ತೆ.
ಖಂಡಿತವಾಗ್ಲೂ ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಚೀಫ್ ಮಿನಿಸ್ಟರ್ ಆಫೀಸಿಗೆ ಕೊಟ್ಟಿದ್ದೀವಿ, ಹೈಯರ್ ಎಜುಕೇಶನ್ ಮಿನಿಸ್ಟ್ರಿಗೂ ಕೊಟ್ಟಿದ್ದೀವಿ, ಮತ್ತೆ higher education department principal secretary ಅವ್ರಿಗೂ ಕೊಟ್ಟಿದ್ದೀವಿ, ಮತ್ತೆ ಗವರ್ನರ್ ಆಫೀಸ್ಗೂ ಕೊಟ್ಟಿದ್ದೀವಿ, ಮತ್ತೆ ಥ್ರೂ ಇಮೇಲ್ ಕೂಡ ಅಫಿಷಿಯಲ್ ಲೆಟ್ರು ಕಳಿಸಿದೀವಿ, ಥ್ರೂ ಇಮೇಲ್ ಕೂಡ ಮಾಡಿದ್ದೀವಿ. ಸೊ ಹಂಗಾಗಿ ಸರ್ ಒಂದು 5-6 ದಿನ ಆಗಿದೆ ಕಳಿಸಿ.
ಎಷ್ಟ್ ದಿನ ಆಯ್ತು ಅಂತ ಅದು ಆದ್ರೂ ಏನು ರಿಯಾಕ್ಟ್ ಆಗಿಲ್ಲ.
ಆದರೂ ರಿಯಾಕ್ಟ್ ನಮ್ಮ ಇಷ್ಟೇ, ಅವರು ನೋಡದೆ ಇರ್ಬೋದು ಇನ್ನು, ಆದರೆ ಈ ಮಾಧ್ಯಮಗಳಲ್ಲಿ ನೋಡಾದ್ರೂ ಕೂಡ ಆ್ಯಕ್ಷನ್ ತಗೊಳ್ಳಿ ಅನ್ನೋದಷ್ಟೇ ನಮ್ಮ ಉದ್ದೇಶ, ಇನ್ನೇನಿಲ್ಲ. ತಗೋಬೇಕು. ಮತ್ತೆ ಕನ್ಸ್ಟ್ರಕ್ಷನ್ಗಳಲ್ಲಿ ಕೋಟ್ಯಾಂತರ ರೂಪಾಯಿ ಲೂಟಿ ಮಾಡಾಕಿದ್ದಾರೆ. ಸೋಲಾರ್ ಗ್ರಿಡ್ ಅಂತೆ, ಡೇಟಾ ಸೆಂಟರ್ ಎನ್ಹಾನ್ಸ್ಮೆಂಟ್ ಅಂತೆ, ಪ್ರತಿಯೊಂದರಲ್ಲೂ ಕೂಡ 5-5 ಕೋಟಿ. ಅವಕ್ಕೆಲ್ಲ ಅಷ್ಟೊಂದು ಆಗೋದೆಲ್ಲ ಆಲ್ರೆಡಿ ಎಕ್ಸಿಸ್ಟೆಡ್ ಇರುವಂಥವು ಅವೆಲ್ಲ, ಅದಕ್ಕೆಲ್ಲ 5-5 ಕೋಟಿ ಇದು ಮಾಡಿದ್ದಾರೆ. ಸೊ ಹಂಗಾಗಿ ನಾನು ಮನವಿ ಮಾಡೋದು ಸರ್ಕಾರಕ್ಕೆ ಮತ್ತು ಹೈಯರ್ ಎಜುಕೇಷನ್ ಮಿನಿಸ್ಟ್ರಿಗೆ, ಇಷ್ಟೊಂದೆಲ್ಲ ಹಗರಣ ಆಗಿದ್ದು ತಮ್ಮ ಗಮನಕ್ಕೆ ಬಂದ ಮೇಲೂ ಕೂಡ ತಾವೇನು ಕ್ರಮ ತಗೊಳ್ಳಿಲ್ಲ ಅಂತಂದ್ರೆ ನೀವು ಆ ಸ್ಥಾನದಲ್ಲಿ ಇರೋಕೆ ಅರ್ಹರಲ್ಲ. ಸೊ ಹಂಗಾಗಿ ಆ್ಯಕ್ಷನ್ ತಗೊಳ್ಳಿ, ನಿಮಗೂ ಒಳ್ಳೆ ನೇಮ್ ಬರುತ್ತೆ ಈ ಥರ ಎಲ್ಲ ಆಗಿರೋದು ಸರಿಪಡಿಸಿದ್ರೆ. ಸೊ ಸರ್ಕಾರಕ್ಕೂ ಒಳ್ಳೆ ನೇಮ್ ಆಗುತ್ತೆ. ಅಷ್ಟು ಮಾತ್ರ ಹೇಳೋದು ಬಸ್.